ಬಿಗ್ ಬಾಸ್ ಇತಿಹಾಸದಲ್ಲಿ ಇದೇ ಮೊಟ್ಟ ಮೊದಲ ಬಾರಿಗೆ ಮಾಡಿರೋ ಕೆಲಸ ಅಂತ ಕೂಡ ಹೇಳ್ಬೋದು ಡ್ರೋನ್ ಪ್ರತಾಪ್. ಹೌದು, ಹಾಗಾದರೆ ಡ್ರೋನ್ ಪ್ರತಾಪ್ ಮಾಡಿದ್ದ ಕೆಲಸ ಏನಂತ ಕೇಳಿದ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೊಳ್ಳೆ, ಸಬ್ಸ್ಕ್ರೈಬ್ ಮಾಡಿ. ಇತ್ತೆ ಡ್ರೋನ್ ಪ್ರತಾಪ್ ಮನೆಯಲ್ಲಿ ಮುದ್ದೆ ಮಾಡೋ ಕೆಲಸವನ್ನು ಮಾಡಿದ್ದಾನೆ ಅಂತ ಹೇಳ್ಬೋದು. ಹೌದು, ಎಲ್ಲರೂ ಕೂಡ ಇಲ್ಲಿ ರೈಸ್ ಮಾಡಬೇಕು ಅಂತ ಕೂತಿದ್ರು. ಆ ಸಮಯದಲ್ಲಿ ರೈಸ್ ಕೂಡ ಖಾಲಿಯಾಗಿತ್ತು. ರೈಸ್ ಕೂಡ ಖಾಲಿಯಾಗಿದ್ದಕ್ಕೆ ಮತ್ತೆ ಈಗ ಅಕ್ಕಿ ಹಿಟ್ಟಿ ಮಾಡೋದು ಲೇಟ್ ಆಗುತ್ತೆ, ಅದಕ್ಕೆ ನನಗೆ ಅದು ಮುದ್ದೆ ಮಾಡೋಕ್ಕೆ ಬರುತ್ತೆ, ನಾನು ಮುದ್ದೆ ಮಾಡ್ತೀನಿ ಅಂತ ಹೇಳಿದಾಗ ತುಂಬ ಜನ ಮುದ್ದೆ ಮಾಡಿದರೆ ವಿನಯ್ ಇವರೆಲ್ಲ ಮುದ್ದೆ ಎಲ್ಲ ಬೇಡ, ನಾವೆಲ್ಲ ತಿನ್ನಲ್ಲ ಅಂತಂದಾಗ ವೋಟಿಂಗು ಜಾಸ್ತಿ ಮುದ್ದೆ ಮಾಡೋ ಕಡೆ ಇದೆ, ನಾನು ಮುದ್ದೆ ಮಾಡ್ತೀನಿ, ನೀವೇನಾದರೂ ಮಾಡ್ಕೊಳ್ಳಿ, ತಿನ್ನೋರು ತಿನ್ಬೋದು, ಬಿಡೋರು ಬಿಡ್ಬೋದು ಅಂತ ಹೇಳ್ಬಿಟ್ಟು ಡ್ರೋನ್ ಪ್ರತಾಪ್ ತನಗೆ ಇಷ್ಟ ಬಂದಂಗೆ ರಾಗಿ ಹಿಟ್ಟನ್ನು ಹಾಕಿಕೊಂಡು ಕೊನೆಗೂ ಮುದ್ದೆ ಮಾಡೇ ಬಿಡ್ತಾನೆ. ಮೈಕಲ್, ಡ್ರೋನ್, ಕಾರ್ತಿಕ್, ತುಕಾಲಿ ಇವರೆಲ್ಲ ಸೇರ್ಕೊಂಡು ಮುದ್ದೆ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ಆಗ್ತಾರೆ. ಹಾಗೆ ಡ್ರೋನ್ ಕೂಡ ಮುದ್ದೆಯನ್ನು ಮಾಡ್ತಾನೆ. ಬರೋಬ್ಬರಿ ಒಂದು 7ರಿಂದ 8 ಮುದ್ದೆಗಳನ್ನು ಮಾಡ್ತಾನೆ. ಅವನು ಹಾಕಿದ ರಾಗಿ ಹಿಟ್ಟಲ್ಲಿ 8 ಮುದ್ದೆ ಆಗುತ್ತೆ. ಎಲ್ಲರೂ ಕೂಡ ತಿಂತಾರೆ. ಇಲ್ಲಿ ಸಂಗೀತ ಕೂಡ ತಿನ್ನೋದಿಲ್ಲ. ಸಂಗೀತ ಮಲಗಿರ್ತಾಳೆ. ಸಂಗೀತಕ್ಕೆ ಮುದ್ದೆ ತಿನ್ನೋ ಆಸೆ ಇರುತ್ತೆ. ಆದರೆ ಡ್ರೋನ್ ಪ್ರತಾಪ್ ಕರಿತಾನೆ ಕರಿತಾನೆ ಅಂತ ಅಂದ್ಕೊಂಡಿರ್ತಾಳೆ, ಆದರೆ ಕರೆಯೋದೇ ಇಲ್ಲ. ಅದ್ರ ಮಧ್ಯೆ ಮತ್ತೊಂದು ಗಲಾಟೆನೂ ಕೂಡ ಅಲ್ಲಿ ಆಗುತ್ತೆ ಅಂತ ಹೇಳ್ಬೋದು. ಅದು ನಾನು ನಿಮಗೆ ಮುಂದಿನ ಎಪಿಸೋಡ್ನಲ್ಲಿ ಹೇಳ್ತೀನಿ. ಸದ್ಯ ಡ್ರೋನ್ ಪ್ರತಾಪ್ ಇದೇ ಮೊಟ್ಟ ಮೊದಲ ಬಾರಿಗೆ ಬಿಗ್ ಬಾಸ್ ಇತಿಹಾಸದಲ್ಲೇ ಮುದ್ದೆ ಮಾಡಿ ಇತಿಹಾಸವನ್ನೇ ಗಳಿಸಿದ್ದಾನೆ.